ಪೂರ್ವಭಾವಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಸಾಮಾಜಿಕ ಲೆಕ್ಕ ಪರಿಶೋಧನೆಯ ನೋಡಲ್ ಅಧಿಕಾರಿಗಳಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಊರಿನ ಎಲ್ಲ ಹಿರಿಯರಿಗೂ, ನಮ್ಮ ಸಿಬ್ಬಂದಿಗಳಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ, 2023-24ನೇ ಸಾಲಿನ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ ಅಡಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯ ಸಾಮಾಜಿಕ ಪರಿಶೋಧನೆಯ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ಉದ್ದೇಶಿಸಿ ನಮ್ಮ ನೋಡಲ್ ಅಧಿಕಾರಿಗಳು ಒಂದೆರಡು ಮಾತು ಹೇಳಬೇಕಾಗಿ ಅವರಲ್ಲಿ ಕೇಳ್ಕೊಳ್ತೇನೆ.
ಸರ್, ಎಲ್ಲರಿಗೂ ನಮಸ್ಕಾರ. ಸಾಮಾಜಿಕ ಪರಿಶೋಧನೆ ಉದ್ದೇಶ ಅನ್ನೋದೇ ನಮ್ಮದು. ಇದರಲ್ಲಿ ನಾವು ಪ್ರತಿ ವರ್ಷ ಏನು ಮಾಡ್ತೀವಿ, ಈ ಗ್ರಾಮ ಪಂಚಾಯತಿಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮತ್ತು 15ನೇ ಹಣಕಾಸು ಯೋಜನೆ ಏನು ಅನುಷ್ಠಾನಗೊಂಡು ಖರ್ಚಾಗಿದೆ, ಎಲ್ಲ ವ್ಯವಸ್ಥೆಯನ್ನು ಸಾಮಾಜಿಕ ಪರಿಶೋಧನೆ ಪ್ರಕ್ರಿಯೆಗೆ ಒಳಪಡಿಸ್ತಾ ಇರ್ತಕ್ಕಂಥದ್ದು. ಸೊ ಅದೇ ರೀತಿ 2024-25ನೇ ಸಾಲಿನ ಈ ಸಾಮಾಜಿಕ ಪರಿಶೋಧನಾ ಪ್ರಕ್ರಿಯೆನ ಇವತ್ತಿಂದ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಕೆಲವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಇದರಲ್ಲಿ ಅಂದ್ರೆ 2023-24ನೇ ಸಾಲ ಅನುಷ್ಠಾನಗೊಂಡಿರ್ತಕ್ಕಂಥ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಆಗಿರ್ಬೋದು, ಹಾಗೆ 15ನೇ ಹಣಕಾಸು ಯೋಜನೆ ಆಗಿರ್ಬೋದು. ಅಂದ್ರೆ ಇವತ್ತಿಂದ 6 ದಿನಗಳ ಕಾಲಾವಧಿಯಲ್ಲಿ ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮ ಸಿಬ್ಬಂದಿ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು. ಅಂದ್ರೆ ಈ ದಾಖಲಾತಿ ಪರಿಶೀಲನೆ ಆಗಿರ್ಬೋದು, ಸ್ಥಳ ಪರಿಶೀಲನೆ ಆಗಿರ್ಬೋದು, ಎಷ್ಟೆಲ್ಲ ಫಲಾನುಭವಿಗಳು ಈ ನರೇಗಾ ಯೋಜನೆಯಲ್ಲಿ ಯಾರು ಭಾಗಿಯಾಗಿದ್ದಾರೆ, ಸೊ ಸಂಬಂಧಪಟ್ಟ ಫಲಾನುಭವಿಗಳ ಮನೆ ಭೇಟಿ ಆಗಿರ್ಬೋದು, ಹಾಗೆ 15ನೇ ಹಣಕಾಸು ಯೋಜನೆ ಏನು ಖರ್ಚಾಗಿದೆ, ಯಾವ ಚಟುವಟಿಕೆ ಹಮ್ಮಿಕೊಂಡಿದ್ದಾರೆ, ಸೊ ಯಾವ ಕಾಮ ಅನುಷ್ಠಾನಗೊಂಡಿದೆ ಅನ್ನೋದನ್ನ ಭೌತಿಕವಾಗಿ ಪರಿಶೀಲನೆ ಮಾಡ್ತಾ ಇದ್ದೀವಿ. ಹಾಗಾಗಿ ಈ 6 ದಿನ ಕಾಲ ಏನ್ ಕೆಲಸ ಮಾಡ್ತಾ ಇದೀವಿ ಅಂತಕ್ಕಂಥ ಒಂದು ಪೂರ್ವ ಸಭೆ ಅಂತಕ್ಕಂಥದ್ದು. ಹಾಗಾಗಿ ಇಂಥ ಒಂದು ಪೂರ್ವ ಸಭೆಯ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಗ್ರಾಮ ಪಂಚಾಯತಿಯ ಕ್ರಿಯಾಶೀಲ ಅಧ್ಯಕ್ಷರೇ, ಸ್ನೇಹಿತರ ಶ್ರೀಯುತ ಸೆಕ್ರೆಟರಿ ಆಗಿರ್ತಕ್ಕಂಥ ಶ್ರೀಯುತ ಪ್ರಶಾಂತ್ ದೊಡ್ಡೆ ಅವರೇ, ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಸ್ಥಳೀಯ ಗ್ರಾಮ ಪಂಚಾಯತಿ ಸದಸ್ಯರೇ, ಪೂರ್ಣ ಹಿರಿಯರಿಗೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ತಮ್ಮ ಸ್ವಾಗತ ಕೊಡ್ತಾ ಇದ್ದೇನೆ. ಮಹಾತ್ಮ ಗಾಂಧಿ ನರೇಗಾ ಯೋಜನೆ ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ. ಸೊ ಯಾರಿಗೆ ಈ ಯೋಜನೆಯ ಸೌಲಭ್ಯ ಅವಕಾಶ ಇದೆ, ಯಾವೆಲ್ಲ ಅವಕಾಶಗಳಿವೆ, ಸೊ ಅನ್ನೋ ಒಂದು ಮಾಹಿತಿಯನ್ನು ನಮ್ಮ ಸಾಮಾಜಿಕ ಪರಿಶೋಧನಾ ತಂಡ ನಮ್ಗೆ ಕೊಡ್ತಾ ಇದೆ ಅಂತಕ್ಕಂಥದ್ದು. ಯಾಕಂದ್ರೆ ವೈಯಕ್ತಿಕ ಆಗಿತ್ತು ಅಂದ್ರೆ ಅಥವಾ ಜಮೀನಿತ್ತು ಅಂತಂದ್ರೆ ತಮಗೆಲ್ಲ ಗೊತ್ತಿರೋಂಗೆ ಈಗಾಗಲೇ ಕೆಲಸ ಮಾಡ್ಕೊಂಡ್ರೆ ಬಗ್ಗೆ ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಸೊ ಆದರೂ ಸಹಿತ ನಮ್ಮ ಉದ್ದೇಶ ಏನಂತಂದ್ರೆ, ಸೊ ಯಾರು ಸಣ್ಣ ಮತ್ತು ಅತಿ ಸಣ್ಣ ರೈತರು ಇರ್ತೀರಿ, ಸೊ ಅವ್ರಿಗೆ ನಮ್ಮ ತಮ್ಮ ಜಮೀನಿತ್ತು ಅಂತಂದ್ರೆ ಆ ಜಮೀನಿನಲ್ಲಿ ಈ ನಿಮ್ಮ ಗ್ರಾಮ ಪಂಚಾಯತಿಯಿಂದ ಸೊ ಏನು ಬದು ನಿರ್ಮಾಣ ಆಗಿರ್ಬೋದು, ಪಕ್ಷಿ ಹೊಂಡ ಆಗಿರ್ಬೋದು, ಅಥವಾ ದನ ಶೆಡ್ ಆಗಿರ್ಬೋದು, ಅಥವಾ ಕೃಷಿಗಾಲೆ ಆಗಿರ್ಬೋದು, ಸೊ ಈ ಕೋಳಿ ಫಾರ್ಮ್ ಆಗಿರ್ಬೋದು, ಹೀಗೆ ಅಥವಾ ಇನ್ನು ಬೇರೆ ಬೇರೆ ಇಲಾಖೆ ಬರ್ತವೆ. ಕೃಷಿ ಇಲಾಖೆ ಕೂಡ ಅಲ್ಲಿ ನಿಮಗೆ ಅವಕಾಶ ಇದೆ, ಅಲ್ಲಿ ಕೂಡ ನಿಮ್ಗೆ ಕೃಷಿ ಹೊಂಡ ಮಾಡೋಕೆ ಅವಕಾಶ ಇದೆ, ಬದು ನಿರ್ಮಾಣ ಅವಕಾಶ ಇದೆ. ಇನ್ನು ನಿಮ್ಮ ತೋಟಗಾರಿಕೆ ಇಲಾಖೆ ಇತ್ತಂತ ನಿಮ್ಮ ದ್ರಾಕ್ಷಿ ಆಗಿರ್ಬೋದು, ಪೇರು ಆಗಿರ್ಬೋದು, ತೆಂಗು, ಬಾಳೆ. ಇನ್ನು ನಿಮ್ಮ ರೇಷ್ಮೆ ಇಲಾಖೆ ಕೂಡ ಅವಕಾಶ ಇದೆ, ಬಟ್ ಇಲ್ಲಿ ಮಾಡಿದ ಅವಕಾಶ ಗೊತ್ತಿಲ್ಲ ನನಗೆ. ಸೊ ಅದರಲ್ಲಿ ಕೂಡ ಏನೋ ನಿಮ್ಮಲ್ಲಿ ಅವಕಾಶ ಇದೆ ಅಂತಕ್ಕಂಥದ್ದು. ಇನ್ನು ಜಲಾನಯನ ಇಲಾಖೆ ಕೂಡ ಸರ್ ಅದು ಕೂಡ ನಿಮಗೆ ಸೌಲಭ್ಯ ಕೂಡ ಕಲ್ಪಿಸಕ್ಕೆ ಅವಕಾಶ ಇದೆ. ಅಂದ್ರೆ ಬೇರೆ ಬೇರೆ ಇಲಾಖೆಯಿಂದ ನಿಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸಂಬಂಧಪಟ್ಟಂತ ಫಲಾನುಭವಿಗಳು ಆ ಯೋಜನೆ ಒಂದು ಸೌಲಭ್ಯನ ಪಡ್ಕೋಬೇಕಾಗಿದೆ ಅಂತಕ್ಕಂಥದ್ದು. ಸೊ ನಾವೇನ್ ಮಾಡ್ತೀವಿ, ಇಲ್ಲಿ ನಿಮ್ಮ ಗ್ರಾಮ ಪಂಚಾಯತ್ ತಗೊಂಡ್ರೆ ಇಲ್ಲಿ ಎರಡೇ ಇಲಾಖೆಯಿಂದ ಕಾಮ ಅನುಷ್ಠಾನಗೊಂಡಿದೆ, ಒಂದು ತೋಟಗಾರಿಕೆ ಇಲಾಖೆ, ಒಂದು ಕೃಷಿ ಇಲಾಖೆ ಅಂತ. ಗ್ರಾಮ ಪಂಚಾಯತ್ ಹಾಗೆ ಕಾಮ ಅಂತಾರೆ. ಇನ್ನು ಬೇರೆ ಬೇರೆ ಇಲಾಖೆಯಿಂದ ಉದಾಹರಣೆ ರೇಷ್ಮೆ ಇಲಾಖೆ ಕೂಡ ತಾವು ಮಾಡ್ಕೊಳ್ಳೋಕೆ ಅವಕಾಶ ಇದೆ ಅಂತಕ್ಕಂಥದ್ದು, ಜಲಾನಯನ ಇಲಾಖೆ ಕೂಡ ಮಾಡ್ಕೊಳ್ಳೋಕೆ ಅವಕಾಶ ಇದೆ ಅಂತಕ್ಕಂಥದ್ದು. ಅಂದ್ರೆ ಈ ಎಲ್ಲಾ ಇಲಾಖೆಗಳು ಏನ್ ಬರ್ತವೆ ಸೌಲಭ್ಯಗಳನ್ನ ತಾವು ಪಡ್ಕೊಂಡ್ರೆ ರೈತರಿಗೆ ಇನ್ನಷ್ಟು ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು. ಸೊ ಹಾಗೆ ಯಾಕಂದ್ರೆ ಕೆಲವು ರೈತರಿಗೆ ಉದಾಹರಣೆಗೆ ನಮ್ಮ ಜಮೀನಲ್ಲಿ ಬಾಳೆ ಹಚ್ಕೊಂಡಿರ್ತಾರೆ, ತೆಂಗು ಹಚ್ಕೊಂಡಿರ್ತಾರೆ, ಪೇರು ಹಚ್ಕೊಂಡಿರ್ತಾರೆ, ಮಾವು ಹಚ್ಕೊಂಡಿರ್ತಾರೆ, ಲಿಂಬೆ ಹಚ್ಕೋತಾರೆ ಅಲ್ವಾ. ಸೊ ಈ ನರೇಗಾ ಯೋಜನೆ ತಮ್ಮ ಅವ್ರು ಏನೋ ಖರ್ಚು ಮಾಡೋಕ್ಕಿಂತ ಸ್ವಲ್ಪ ಸಣ್ಣ ಪುಟ್ಟ ಅವ್ರಿರ್ತಕ್ಕಂಥ ಸಹಕಾರ ದೊರೀತು ಅಂದ್ರೆ ಸೊ ಅವ್ರ ಖರ್ಚು ಕಡಿಮೆ ಆಗುತ್ತೆ ಅಂತ. ಸೊ ಹಾಗಾಗಿ ಆ ಎಲ್ಲ ಯೋಜನೆ ಏನಿದೆ ಅದನ್ನ ರೈತರು ಫಲಾನುಭವಿಗಳು ಸದುಪಯೋಗ ಪಡಿಸ್ಕೊಂಡ್ರೆ ನರೇಗಾ ಯೋಜನೆ ಇಂಪ್ಲಿಮೆಂಟ್ ಮಾಡಕ್ಕೆ ಸಾಧ್ಯ ಆಗುತ್ತೆ ಅಂತ. ಸೊ ಹಾಗಾಗಿ ಇವತ್ತಿಂದ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ತಂಡ ಪ್ರಾರಂಭಿಕವಾಗಿ ಕೆಲಸ ಮಾಡ್ತಾರೆ. ಹಾಗಾಗಿ ಅಧ್ಯಕ್ಷರಾದಿಯಾಗಿ ತಾವೆಲ್ಲ ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನ ನಮ್ಮ ತಂಡಕ್ಕೆ ಕೊಟ್ಟು 21ನೇ ತಾರೀಕಿಗೆ ಈ ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆ ಮಾಡ್ತೀವಿ ಅಂತಕ್ಕಂಥದ್ದು. ಸೊ ಹಾಗಾಗಿ ಅದಕ್ಕೆ ನಿಮ್ಮ ಹತ್ರ ನೋಡಲ್ ಅಧಿಕಾರಿಗಳು ನಮ್ಮ ಆಗಮಿಸ್ತಾರೆ. ಸೊ ಹಾಗಾಗಿ ಅವರ ಸಮ್ಮುಖದಲ್ಲಿ ನಾವೇನು 5 ದಿನಗಳ ಕಾಲಾವಧಿಯಲ್ಲಿ ನಿಮ್ಮ ಗ್ರಾಮ ಪಂಚಾಯತ್ ಕೆಲಸ ಮಾಡಿದ್ದೀವಿ, ಯಾವೆಲ್ಲ ಕಾಮಗಾರಿಗಳನ್ನ ಅನುಷ್ಠಾನ ಆಗಿವೆ, ಸೊ ಏನಿಲ್ಲ ಅಂತಕ್ಕಂಥದ್ದು ಅನ್ನೋದನ್ನ ತಮ್ಮ ಗ್ರಾಮ ಸಭೆಯ ಗ್ರಾಮ ಸ್ಥಳ ಮುಂದೆ ಸೊ ನಾವೇನ್ ಮಾಡ್ತೀವಿ, ಮಾಹಿತಿಯನ್ನ ಪ್ರಸ್ತುತಪಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಹಾಗಾಗಿ ಯಾರಾದರೂ ಫಲಾನುಭವಿಗಳ ಮುಂದೆ ನಮ್ಮ ತಂಡ ಬಂದಾಗ ಅವ್ರು ಏನಿದ್ದಾರೆ ಇಲ್ಲೋ ಅಂತ ವಾಸ್ತವ್ಯ ಅಂದ್ರೆ ನರೇಗಾ ಯೋಜನೆಯಲ್ಲಿ ಏನ್ ಉದ್ದೇಶ ಅಂತಂದ್ರೆ ಸೊ ಎಲ್ಲಾ ಜನ ಏನ್ ಕೆಲಸ ಮಾಡ್ತಾರೆ, ಸೊ ಕೆಲಸ ಮಾಡಿರ್ತಕ್ಕಂಥ ಜನರಿಗೆ ಅದು ಲಾಭ ತಟ್ಟಲಿ ಅಂತಕ್ಕಂಥದ್ದು. ಉದಾಹರಣೆ ಈಗ ಬೇರೆ ಬೇರೆ ಊರಿಗೆ ಹೋಗಿರ್ತಾರೆ, ಸೊ ನರೇಗಾ ಯೋಜನೆ ಕೆಲಸ ಮಾಡಿರಲ್ಲ, ಸೊ ಕೆಲಸ ಮಾಡದೆ ಹಣ ಗಳಿಸ್ತಕ್ಕಂಥ ವ್ಯಕ್ತಿಗಳಿಗೆ ಆ ಯೋಜನೆ ಸ್ವಲ್ಪ ಆಗಬಾರ್ದು ಅಂತಕ್ಕಂಥ ಉದ್ದೇಶ. ಅಥವಾ ಮದುವೆಯಾಗಿ ಬೇರೆ ಕಡೆ ಹೋಗಿದ್ರೆ, ಅಥವಾ ಸರ್ಕಾರಿ ನೌಕರಿ ತಗೊಂಡಿದ್ರೆ, ಅಥವಾ ಮರಣ ಹೊಂದಿದ್ರೆ, ಸೊ ಎಲ್ಲಾ ಮಾಹಿತಿಯನ್ನ ಸೊ ಗ್ರಾಮ ಪಂಚಾಯತಿಗೆ ಕೊಟ್ಟು ಸೊ ಒಟ್ಟಾರೆ ಯಾರು ಸ್ಥಳೀಯ ಜನ ಇದ್ದಾರೆ, ಯಾರು ಕೆಲಸ ಮಾಡಕ್ಕೆ ಹುಮ್ಮಸ್ಸಿದೆ, ಸೊ ಉತ್ಸಾಹ ಇದೆ, ಸೊ ಅವರಿಗೆ ಕೆಲಸ ಕೊಟ್ಟು ಸೊ ಯೋಜನೆಯನ್ನ ಮತ್ತಷ್ಟು ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಕೆಲಸ ಸರ್ಕಾರದ ಇದೆ ಅಂತ. ಹಾಗಾಗಿ ತಮ್ಮೆಲ್ಲ ಮಾಹಿತಿಯನ್ನ ಸೊ ತಾವು ನೀವು ಎಷ್ಟು ಜನರಿಗೆ ಕೊಟ್ಟರು ನಿಮ್ಗಿಂತ ಹೆಚ್ಚು ಜನರಿಗೆ ಮಾಹಿತಿಯನ್ನ ಸೊ ಕೊಟ್ಟಿದ್ದೇ ಆಯ್ತು ಅಂತಂದ್ರೆ ಸೊ ನಿಮ್ಮ ಗ್ರಾಮ ಪಂಚಾಯತ್ ಏನಾಗುತ್ತೆ ಮತ್ತಷ್ಟು ಏನಾಗುತ್ತೆ ಪ್ರಗತಿ ಸಾಗಕ್ಕೆ ಏನಾಗುತ್ತೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಒಟ್ಟಾರೆ ಈ 5 ದಿನಗಳ ಕಾಲಾವಧಿಯಲ್ಲಿ ನಮ್ಮ ತಂಡ ಕೆಲಸ ಮಾಡಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನು ಮತ್ತೊಮ್ಮೆ ಕೊಟ್ಟು ಈ ಸಾಮಾಜಿಕ ಪರಿಶೋಧನಾ ಪ್ರಕ್ರಿಯೆನ ಯಶಸ್ವಿಯಾಗಿ ನಡೆಸ್ಕೊಂಡು ತಾವೆಲ್ಲರೂ ಸಹಕರಿಸಿರ್ತಕ್ಕಂಥ ಮಾತನ್ನ ಹೇಳ್ತಾ ನನ್ನ ಎರಡು ಮಾತುಗಳು ಎಲ್ಲರಿಗೂ ನಮಸ್ಕಾರ.
ಅಧ್ಯಕ್ಷರು ಮಾತಾಡಿ.
ಎಲ್ಲರಿಗೂ ನಮಸ್ಕಾರಗಳು. ವೇದಿಕೆ ಮೇಲೆ ಆಗಮಿಸತಕ್ಕಂಥ ನೋಡಲ್ ಅಧಿಕಾರಿಯಾಗಿ ಆಗಮಿಸತಕ್ಕಂಥ ಸಾಹೇಬರು ಹಾಗೂ ನಮ್ಮ ಸದಸ್ಯರಿಗೂ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಹಾಗೂ ನಮ್ಮ ಗ್ರಾಮಸ್ಥರಿಗೂ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈಗ ಲೆಕ್ಕ ಪರಿಶೋಧನೆ ಈ ಕಾರ್ಯಕ್ರಮದ ಅಂಗವಾಗಿ ಸರ್ ಏನ ಈಗ ತನಕ ಏನು ಅನುಷ್ಠಾನಗಳ ಬಗ್ಗೆ ಹೇಳಿದ್ರಪ್ಪ ಅಂತಂದ್ರೆ, ಅವೆಲ್ಲಕ್ಕ 21ನೇ ತಾರೀಕಿಗೆ ಆ ಒಂದು ಯೋಜನೆಗೆ ಏನು ಸಂಬಂಧಪಟ್ಟಂಥದ್ದು ಯಾರ್ಯಾರಿಗೆ ಏನೇನು ಇನ್ನೂ ಇನ್ನಷ್ಟು ಜನರಿಗೆ ಎಲ್ಲರಿಗೆ ಮಾಹಿತಿ ಕೊಡ್ತಾರೆ. ಆ ಕಾರ್ಯಕ್ರಮಕ್ಕೆ ತಮ್ಮ ಯಶಸ್ವಿಯಾಗಿ ಮಾಡಿಕೊಡ್ತೀವಪ್ಪ ಅಂತಕ್ಕರೆ ಎಲ್ಲರ ಪರವಾಗಿ ನಾ ಹೇಳ್ತೇನೆ.
ಮಾತಾಡ್ರಿ.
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 ಇಲ್ಲ, ಏನಿಲ್ಲ ಸರ್.
ಹಾಂ ಸರ್.
ಎರಡು ಇಲಾಖೆ ಹೆಸರು ಹೇಳಿದ್ರು.
ಸಿದ್ದು ಚಾ ಚಾ ತರ.
ಹಾಂ.
ಜಲಾನಯನ ಒಂದು, ಕೃಷಿ ಒಂದು. ಅಲ್ಲಿ ಹೋಗೋಣ, ಅವ್ರು ನಾವು ಸಂಬಂಧ ಇಲ್ಲ ನಾವು ಮಾತಾಡ್ತಾರಲ್ಲ, ಅದ್ಯಾಕೆ?
ನಿಮ್ಮ ಸಂಬಂಧ ಇಲ್ಲ ಮಾತಾಡ್ತಾರೆ ಸರ್.
ಹೌದು, ನಾವು ಹೋಗಿ ಸ್ವತಃ ನಾವು ಹೋಗಿ ಮಾತಾಡೀವಿ.
ಬರ್ರಿ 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 ಬರ್ರಿ.
ಅದೇ ಪಂಚಾಯತಿಗೆ ಹೋಗಿರ್ತಾರೆ.
ಜಲಾನಯನ ಇಲಾಖೆ ಒಳಗಿಂದ ಏನು ವರ್ಕ್ ಸರ್?
ಅದು ಕೂಡ ನಿಮ್ದೇನೀಗ ಪೇರು, ತೆಂಗು, ಬಾಳೆ.
ಅದು ತೋಟಗಾರಿಕೆ ಐತಲ್ಲ.
ಅಂದ್ರೆ ತೋಟಗಾರಿಕೆ ಅದು ಎರಡು ಸೇಮ್ ಬಹುದು ಸರ್. ಬಟ್ ಯಾಕಂದ್ರೆ ಸ್ವಲ್ಪ ಎಸ್ಟಿಮೇಟ್ ಅಮೌಂಟ್ ಜಾಸ್ತಿ ಆಗ್ತದೆ ಜಲಾನಯನ ಇಲಾಖೆ.
ಇಲ್ಲ, ಅಂದ್ರೆ ಕೆಲಸ ಏನು ಮಾಡ್ಬೋದು ಅಂತ ಅಲ್ಲಿ ಜಲಾನಯನದಲ್ಲಿ?
Same sir, same work, same work, same work.
ಇವೇ. ಈಗ ತೋಟಗಾರಿಕೆ ಅವ್ರು ಶಿಂಗೇನಗೊಳ ಸರ್ ಸರ್ ಅದ ರೀ.
ಹಾಂ ಸರ್.
ಅವರಂತೂ ನಮ್ಮ ಪಂಚಾಯತಿ ಹೆಸರೇ ಎತ್ತು ಬಿಡಲ್ಲ ಅಲ್ಲಿ.
ಈಗ ಇಲ್ಲಿ ಆಗ್ಯಾವ ಸರ್, ಒಂದು ಮೂರು ನಾಲ್ಕು ವರ್ಕ್ ಆಗ್ಯಾವ ಸರ್. ತೋಟಗಾರಿಕೆ ಇಲಾಖೆ ವರ್ಕ್ ಆಗ್ಯಾವ.
ತೋಟಗಾರಿಕೆ ಆಗ್ಯಾವ್ರಿ.
ಹಾಂ ಸರ್. ಕೃಷಿ ಇಲಾಖೆದು ಒಂದು ಒಂದು ಏಳು ವರ್ಕ್ ಆಗ್ಯಾವ ಸರ್ ಇಲ್ಲಿ.
ತೋಟಗಾರಿಕೆ ಮಾಡ್ಕೊಂಡು ಕೃಷಿ ಒಳಗೆ ಒಟ್ಟ ಯಾವ ಎಲ್ಲಿ ಯಾವ ಆಗ್ಯಾವ ಸರ್?
ಇದೇ ಊರಾಗ ಆಗ್ಯಾವ, 23, 24ನೇ ಸಾಲ ವರ್ಕ್ ಆಗ್ಯಾವ.
ಈಗ ಆಗ್ಯಾವ್ರಿ.
ಹೌದು, ಆಗ್ಯಾವ. ಏಳು ವರ್ಕ್ ಆಗ್ಯಾವ. ಬೇಕಾದ್ರೆ ಹೇಳ್ತಾರೆ, ಆಮೇಲೆ ನಿಮ್ಗೆ ನಾವು ಹೇಳ್ತೀವಿ.
ಹೇಳ್ತೀರಿ, ಹೇಳ್ರಿ ಅವು ಯಾವ ಆಗ್ಯಾವ.
ಹಾಂ ಸರ್, ಹೇಳ್ತೀವಿ.
ಯಾಕಂದ್ರೆ ನಾವು ಅವ್ರಿಗೆ ನಮಗೆ ಸ್ವಲ್ಪ ವಾಗ್ವಾದ ಆಗ್ಯಾವ್ರಿ.
ಹೌದ್ರಿ, ಹಾಂ.
ನಮ್ಮ ಪಂಚಾಯತಿ ವಿಷಯದಾಗ ಏನು ಮಾತಾಡ್ಸೇ ಬಿಡಲ್ಲ ಅಂದ್ರು ಅವ.
ಓಕೆ ಓಕೆ. ಇಲ್ಲ ಸರ್, ಅವತ್ತೇನು ಸ್ವಲ್ಪ ಹೇಳಿ, ಅವ್ರು ಯಾವ ಇಲಾಖೆ ಅಧಿಕಾರಿ ಅದಾರ ಸರ್, ಅವ್ರು ಕರ್ಸೋಣ.
ಇಲ್ಲ ಸರ್.
ಯಾಕೆ ಸರ್, ಕರ್ಸ್ಬೇಕಾದ್ರೆ ಮಾತ್ರ ಮಾತ್ರ ಸರ್.
ಕರೆಸ್ರಿ, ಅವ್ ನಾವು ಮಾತಾಡ್ತೀವಿ.
ಎಸ್ ಎಸ್ ಸರ್, ಯಾಕಂದ್ರೆ ಇಲ್ಲ ಸರ್.
ಆ ಫಲಾನುಭವಿಗಳನ್ನ ಕರೆಸ್ತೀನಿ.
ಹಾಂ ಸರ್. ಮತ್ತೆ ಇನ್ನೊಂದೇನೆ ಸರ್, ಈಗ ಬೇರೆ ಇಲಾಖೆ ವರ್ಕ್ ಮಾಡ್ತಾರೆ ಸರ್.
ಅವಾಗ ಮಾತಾಡ್ತೀನಿ.
ಜಾಬ್ ಕಾರ್ಡ್ ಕೊಡ್ತಕ್ಕಂಥ ಕೆಲಸ ಏನೇನು ಕೊಡ್ತಾರೆ, ಸಿಕ್ಸ್ ಕೊಡೋದು ಕೆಲಸ ಪಂಚಾಯತಿನೇ ಮಾಡ್ಬೇಕು.
ಸಿಕ್ಸ್ ಅಷ್ಟು ಅವ್ರು ಅಲ್ಲೇ ರೆಡಿ ಮಾಡ್ಕೊಂಡು ಬರ್ತಾರೆ, ಸಹಿಗೆ ತೊಗೊಂಡ್ ಬರ್ತಾರೆ.
ಆಕ್ಚುಲಿ ಏನಿದೆ ಸರ್, ಆಸ್ ಪರ್ ರೂಲ್ಸ್ ಪ್ರಕಾರ ಅಂತಂದ್ರೆ ಈಗೇನೋ ಪಂಚಾಯತಿಗೆ ಉದ್ಯೋಗ ಬೇಕಂತ ಕೊಟ್ಟಿರ್ತಾರೆ ಸರ್ ಕೆಲಸ. ಈಗ ಪಂಚಾಯತಿ ಕೆಲಸ ಕೊಡಕ್ ಆಗಿರಾಗಿಲ್ಲ. ಹೌದ್ರಿ? ಉದಾಹರಣೆ 10 ಜನ ಲೇಬರ್ಸ್ ಕೊಟ್ಟರೆ ಸರ್, ಅದಕ್ಕೆ ಏನ್ ಮಾಡ್ತಾರೆ, ಇಲಾಖೆ ವರ್ಕ್ ಕೇಳ್ತಾರೆ. ಅಂದ್ರೆ ಫಾರೆಸ್ಟ್ ವರ್ಕ್, ಬೇರೆ ಬೇರೆ ವರ್ಕ್ ಅಂದಾಗ, ಇಲ್ಲ ಕೆಲಸ ಅಲ್ಲಿ ಮಾಡ್ತಾ ಇದ್ದಾರೆ, ಅದಕ್ಕೆ ನೀವು ಹೋಗಿ ಕೊಡ್ರಿ ಅಂತ ಹೋಗಿಲ್ಲ ನಾನು. ಆಕ್ಚುಲಿ ಆಸ್ ಪರ್ ರೂಲ್ ಪ್ರಕಾರ ಸರ್.
ಒಂದು ಎರಡು ಸಲ ಹೋಗೇನ್ರಿ ಗೌಡ್ರ ಅವ್ನ ಬಲ್ಲಿ.
ಕೃಷಿ ಇಲಾಖೆ ಸರ್.
ನೀವೇ ಸರ್.
ಕೃಷಿ ಇಲಾಖೆ ಬಲ್ಲಿ.
ಓಕೆ ಓಕೆ ಓಕೆ.
ನಾವು ಕೊರಹಳ್ಳಿ ಪಂಚಾಯತಿನ ಹೊಟ್ಟೆ ಅವ ಮೂಗು ಮುರಿತಾನ್ರಿ. ಅವೇನು ಇದು ಮಾಡಲ್ಲ, ನಾವು ಎಲ್ಲಿ ಅಲ್ಲೇ ಪಂಚಾಯತಿ ಹೋಗಿ ಪರೇಶಾನಿ.
ಹಾಂ ಹಾಂ ಹಾಂ.
ಎರಡು ಮೂರು ಸಲ ರೀ.
ಓಕೆ ಓಕೆ ಓಕೆ. ಅದು ಚೇರ್ಮನ್ ಸರ್.
ಅದು ಹಂಗೆ ಇರಲ್ರಿ ಅದು. ಇಲ್ಲಿ ನಮ್ಮಲ್ಲಿ ಎಸ್ಟಿಮೇಟ್, ಅವ್ರು ಎಸ್ಟಿಮೇಟ್ ಮಾಡಿರ್ತಾರ.
ಈ ಸಿಂಗೇನಗೌಡ ಸರ್ ಅವರೇ ಸರ್
ನಮ್ಮಲ್ಲಿ ನಮ್ದು ವಿಡಿಯೋ ಸಹಿ ಆದ್ಮೇಲೆ.
ಅದು ಪ್ರೊಸೀಜರ್
ನೀವೇ ಸರ್.
ಇಲ್ಲ ಇಲ್ಲ, ಆಕ್ಚುಲಿ ಸರ್.
ಇಲ್ರಿ.
ಪ್ರೊಸೀಜರ್ ಅವರೆಲ್ಲ ಕೆಲಸ ಮಾಡ್ಕೊಂಡು ಲಾಸ್ಟಿಗೆ ಸಿಕ್ಸ್ ಸಹಿ
ಲಾಸ್ಟಿಗೆ
ಹಾಂ ಹಾಂ, ಹೌದು.
ಕಳಿಸ್ತಾರೆ ಸರ್.
6 8 NMR ಅವ್ರೆ ಹಾಕ್ತಾರೆ, ಆಫೀಸ್ನಾಗ
ಇದೇ
ಏನೇ
ಎಲ್ಲಾರು ಮಾಡ್ತಾರ.
ಸರ,
ಎಲ್ಲ ಡಿಪಾರ್ಟ್ಮೆಂಟ್ ಆಗ್ತಾರೆ.
ಯಾವ ಆಫೀಸ್ನಾಗ ಹಾಕ್ತಾರ್ರಿ ಅವ್ರು.
ಎಲ್ಲ ಆಗ್ತದೆ ಸರ್.
ಕೇಳೋಣ ಯಾಕಡೆ ಮಾತಾಡಿರಿ ನೀವು ಅದಕ್ಕೆ.
ಹಾಂ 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 ಹಾಂ.
ಏ ಸರ, ಇವರು.